Surjewala ಎಷ್ಟು ಕೋಟಿ ಲೂಟಿ ಮಾಡಿದ್ದಾರೆ, ಅದರಲ್ಲಿ ಈಗ ಹೈಕಮಾಂಡಿಗೆ ಎಷ್ಟು ಪಾಲು ಕೊಟ್ಟಿದ್ದಾರೆ, ಸರಿಯಾಗಿ ಕೊಟ್ಟಿದ್ದಾರೋ ಇಲ್ಲೋ, ಏನು ಎಷ್ಟು ಪರ್ಸೆಂಟೇಜ್ ಕಡಿಮೆ ಆಗಿದೆ ಅದನ್ನ ನೋಡ್ಲಕ್ಕೆ ಬಂದಿದ್ದಾರೆ ಹೊರತು ಅವ್ರಿಗೇನ್ರಿ ಕಣ್ಣಿಗೆ ಕಾಣಿಸ್ತದೆ ಕರ್ನಾಟಕ ಏನಾಗಿದೆ ಅನ್ನೋದು ದಿವಾಳಿ. ಇವ್ರು ತಿಂದಿದ್ರೊಳಗ ಸರಿಯಾಗಿ ನಮ್ಗೆ ಮುಟ್ಸು ಹೈಕಮಾಂಡ್ ಮುಟ್ಸು ಮುಟ್ಸಾರೋ ಇಲ್ಲೋ ಅನ್ನೋಂಥದ್ದು ಖಾತೆವಾರು ಅವ್ರ ಪಾಪ ಪರ್ಸೆಂಟೇಜ್ ಲೆಕ್ಕ ತೆಗಿಲಕ್ಕೆ ಬಂದಿದ್ದಾರೆ. ಮುಖ್ಯಮಂತ್ರಿಯಾಗಿ ಹಿಂದಿನ ಮುಖ್ಯಮಂತ್ರಿಗಳಿರಲಿ ಎಲ್ಲರೂ ಕೆ ಪಿ ಸಿ ಹಗರಣದಲ್ಲಿ ಅವ್ರದ್ದು ಪಾಲು ಇದ್ದೇ ಇದೆ. ಗ್ಯಾರಂಟಿ ಒಂದು ಬಿಟ್ರೆ ಯಾರು ದುಡಿತಾ ಇದ್ದಾರೆ ಅವ್ರಿಗೆ ಸಂಬಳ ಕೊಡ್ತಾ ಇಲ್ಲ, ದುಡಿಲಾರ್ದವ್ರಿಗೆ ಸಂಬಳ ಕೊಡ್ತಾ ಇದ್ದಾರೆ.
ನಾನೂರ ಎರಡು ಪಿ ಎಸ್ ಐ ಅಭ್ಯರ್ಥಿಗಳ ನೇಮಕಾತಿಗಾಗಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಂಡಿರುವಂತದ್ದು ದೃಶ್ಯದಲ್ಲಿ ಕೂಡ ನೀವು ಗಮನಿಸಬಹುದು. ಅಂದ್ರೆ ಸರ್ಕಾರದ ವಿರುದ್ಧ ನಾನೂರ ಎರಡು ಪಿ ಎಸ್ ಐ ಅಭ್ಯರ್ಥಿಗಳು ಬೃಹತ್ ಪ್ರತಿಭಟನೆಯನ್ನು ಕೂಡ ಮಾಡ್ತಿರುವಂತದ್ದು. ಈಗಾಗಲೇ ಕಳೆದ ಎರಡು ಮೂರು ವರ್ಷಗಳಿಂದ ಬೃಹತ್ ಪ್ರತಿಭಟನೆಯನ್ನು ಕೂಡ ಮಾಡ್ತಿರುವಂತದ್ದು. ಸರ್ಕಾರ ನಮಗೆ ಇದುವರೆಗೂ ಆದೇಶ ಪ್ರತಿಯನ್ನ ಕೊಡ್ತಾ ಇಲ್ಲ, ಮೀನಾಮೇಷ ಎಣಿಸ್ತಾ ಇದೆ. ಹಾಗಾಗಿ ಆದೇಶ ಪ್ರತಿಯನ್ನ ಕೊಡ್ಲೇಬೇಕು, ಆರ್ಡರ್ ಕಾಪಿ ನಮಗೆ ಕೊಡ್ಲೇಬೇಕು ಅಂತ ಹೇಳಿ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿ ಪ್ರತಿಭಟನೆ ಮಾಡ್ತಿರುವಂತದ್ದು. ಸದ್ಯ ಪ್ರತಿಭಟನೆ ದೃಶ್ಯವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಪಿ ಎಸ್ ಐ ಅಭ್ಯರ್ಥಿಗಳು ಅಂದ್ರೆ ನಾನೂರ ಎರಡು ಪಿ ಎಸ್ ಐ ಅಭ್ಯರ್ಥಿಗಳು ಪ್ರತಿಭಟನೆಯಲ್ಲೂ ಕೂಡ ಇರುವಂತಹ ದೃಶ್ಯವನ್ನು ಕೂಡ ಕಾಣಿಸ್ತಾ ನೋಡ್ತಾ ಇದ್ದೀರಾ. ಅಂದ್ರೆ ಏನೋ ಸರ್ಕಾರದ ವಿರುದ್ಧ ಆದೇಶ ಪ್ರತಿಗಾಗಿ ಏನೋ ಪ್ರತಿಭಟನೆಯನ್ನು ಕೂಡ ಮಾಡ್ತಿರುವಂತದ್ದು. ಕಳೆದ ಎರಡು ಮೂರು ವರ್ಷಗಳಿಂದನೂ ಕೂಡ ಈ ರೀತಿಯಾದಂತಹ ಪ್ರತಿಭಟನೆ ನಡೀತಿದೆ. ಆದ್ರೆ ಸರ್ಕಾರ ಆದೇಶ ಪ್ರತಿ ನೀಡದೆ ಮೀನಾಮೇಷ ಎಣಿಸ್ತಾ ಇದೆ ಅಂತೇಳಿ ಸರ್ಕಾರದ ವಿರುದ್ಧ ಸದ್ಯ ಈಗ ಆ ಪ್ರತಿಭಟನೆ ಆಗ್ತಿರುವಂತದ್ದು. ಆ ಪ್ರತಿಭಟನಾ ಸ್ಥಳಕ್ಕೆ ಏನು ಈಗಾಗಲೇ ಏನೋ ಒಂದಷ್ಟು ನಾಯಕರು ಕೂಡ ಬರ್ತಿರುವಂತದ್ದು. ಈಗ Basangouda Patil Yatnal ಕೂಡ ಬಂದಿರುವಂತದ್ದು, ಅವ್ರನ್ನ ನೇರವಾಗಿ ಮಾತನಾಡಿಸ್ತಾ ಹೋಗ್ತಿದ್ದೀನಿ. ಸರ್, ಪ್ರತಿಭಟನೆ ಮಾಡ್ತಿದ್ದಾರೆ ನಾನೂರ ಎರಡು ಪಿ ಎಸ್ ಐ ಅಭ್ಯರ್ಥಿಗಳು ಆದೇಶ ಪ್ರತಿಗಾಗಿ ಸರ್ಕಾರದ ವಿರುದ್ಧ ಕಳೆದ ಒಂದು ಎರಡು ಮೂರು ವರ್ಷಗಳಿಂದ ಪ್ರತಿಭಟನೆ ಮಾಡ್ತೀರಿ, ನೀವು ಕೂಡ ಭಾಗವಹಿಸಿದ್ದೀರಾ, ಪ್ರತಿಭಟನೆಗೆ ಬಂದಿದ್ದೀರಾ, ಏನ್ ಹೇಳ್ತೀರಾ ಈ ಮೂಲಕ?
ನೋಡಿ, ನನ್ನ ಗಮನಕ್ಕೆ ಇದು ಇಷ್ಟು ದಿವಸ ಆಗಿದ್ದು ಬಂದಿದ್ದೆ ಇವತ್ತು, ಇಲ್ಲಿವರೆಗೆ ಯಾರೂ ಹೇಳಿರಲಿಲ್ಲ. ಎರಡು ಮೂರು ವರ್ಷದಲ್ಲಿ ನಾವು ಬೇಕಾದ ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತಿದ್ವಿ. ಇವತ್ತು ಸರ್ಕಾರ ಈ ರೀತಿ ಎರಡು ಮೂರು ವರ್ಷ ಅಂದ್ರೆ ನಮ್ಮ ಸರ್ಕಾರನೂ ಹಿಂದೆ ಮಾಡಿಲ್ಲ ಅಂದಂಗೆ ಆಯ್ತು ಅರ್ಥ. ಯಾವ ಗೃಹ ಮಂತ್ರಿಗಳು ಯಾಕೆ ತಮ್ಮ ಕೆಲಸ ಬಿಟ್ಟು ಬೇರೆ ಮಾಡೋದ್ರಲ್ಲೇ ಹೆಚ್ಚು ಕಠಿಣ ಕ್ರಮ ಕೈಗೊಳ್ಳೋದ್ರಲ್ಲೇ ಅವ್ರು ಕಾಲಹರಣ ಮಾಡಿದ್ರು. ಈ ಒಂದು ನಾಲ್ಕುನೂರ ಎರಡು ಜನರ ಭವಿಷ್ಯ ಇವತ್ತು ಡೋಲಾಯಮಾನ ಇರುವಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಅದು ನಾಳೆ ಆಗಸ್ಟ್ ಹನ್ನೊಂದಕ್ಕೇನೋ ಹೇಳ್ತಾ ಇದ್ದಾರೆ, ಅಧಿವೇಶನ ಪ್ರಾರಂಭ ಆಗ್ತದೆ ಅಂತೇಳಿ. ಅದರಲ್ಲಿ ಇದ್ರ ಬಗ್ಗೆ ನಾವು ಪ್ರಸ್ತಾಪ ಮಾಡ್ತೀವಿ.
ಎರಡು ಮೂರು ವರ್ಷದಿಂದನೂ ಕೂಡ ಹೋರಾಟ ನಡೀತಿದೆ, ಬೃಹತ್ ಪ್ರತಿಭಟನೆ ಮಾಡಿದ್ದಾರೆ, ಅನಿರ್ದಿಷ್ಟಾವಧಿ ಹೋರಾಟನೂ ಕೂಡ ಆಗ್ತಾ ಇದೆ. ಯಾವಾಗ ನ್ಯಾಯ ಸಿಗುತ್ತೆ? ನಾನೂರ ಎರಡು ಪಿ ಎಸ್ ಐ ಅಭ್ಯರ್ಥಿಗಳ ಭವಿಷ್ಯ ಯಾವಾಗ ನಿರ್ಧಾರ ಆಗುತ್ತೆ ಅನ್ನುವಂಥದ್ದು?
ನಾಳೆ ಅಧಿವೇಶನದಲ್ಲಿ ಗೃಹ ಮಂತ್ರಿಗಳು ಏನು ಉತ್ತರ ಹೇಳ್ತಾರೋ ಕೇಳೋಣ ನಾವು.
ಹ್ಮ್ ಹ್ಮ್
ಅದ್ರ ಮ್ಯಾಗಿಂದ ಏನಾಗ್ತದೆ, ಯಾವಾಗ ಕೆ ಪಿ ಎಸ್ ಸಿದು ಹಗರಣ ಆಯಿತು, ಅದರಿಂದ ಏನು ನ್ಯಾಯ ಸಿಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಮುಖ್ಯಮಂತ್ರಿಯಾಗಿ ಹಿಂದಿನ ಮುಖ್ಯಮಂತ್ರಿಗಳಿರಲಿ ಎಲ್ಲರೂ ಕೆ ಪಿ ಸಿ ಹಗರಣದಲ್ಲಿ ಅವ್ರದ್ದು ಪಾಲು ಇದ್ದೇ ಇದೆ. ಹೀಗಾಗಿ ಅಲ್ಲಿ ನ್ಯಾಯ ಸಿಗುವಂಥದ್ದು ನಾವೇ ನಿರೀಕ್ಷೆ ಮಾಡಿದ್ದೀವಿ. ಸಿದ್ದರಾಮಯ್ಯನವ್ರು ಏನು ಹೇಳಿದ್ರು ಅದು ಸಿಗಲಿಲ್ಲ. ಮತ್ತು ಈಗ ನಾಳೆ ನೋಡೋಣ ಅಧಿವೇಶನದಲ್ಲಿ ಇನ್ನೂ ಭಾಳಷ್ಟು ಇದ್ದಾವೆ. ಇವತ್ತು ವಯೋಮಿತಿ ಮೀರಿದಂಥ ಪೊಲೀಸ್ ನೇಮಕಾತಿ ಒಂದು ದೊಡ್ಡ ಒಂದು ಕೂಗಿದೆ. ಏನು ನಮ್ಮ ಯುವಕರು ವಯೋಮಿತಿಯನ್ನು ಕರೋನಾ ಸಂದರ್ಭದಲ್ಲಿ ಏನು ಕರೀಲಿಲ್ಲ, ನೇಮಕಾತಿ ಕೊಡಲಿಲ್ಲ, ಅದಕ್ಕೆ ಅದೂ ಇದೆ. ಇವತ್ತು ನಾಲ್ಕುನೂರ ಎರಡು ನಾಲ್ಕುನೂರ ಎರಡು ಪಿ ಎಸ್ ಐಗಳು ಹುದ್ದೆಗಾಗಿ ಕಳೆದ ಮೂರು ನಾಲ್ಕು ವರ್ಷದಿಂದ ಅಲ್ದಾಡ್ತಾ ಇದ್ದಾರೆ. ಇದ್ರ ಬಗ್ಗೆನೂ ನಾವು ಸದನದಲ್ಲಿ ಎತ್ತೇನೆ, ಮಾತಾಡ್ತೇನೆ. ಗೃಹ ಮಂತ್ರಿಗಳ ಕಡೆಯಿಂದ ಏನು ಉತ್ತರ ಬರ್ತದೆ ನೋಡಿ, ಮುಂದೆ ಏನು ಅದಕ್ಕೆ ಅವರ ಕೊಡ್ತೀನಿ, ಒಂದು ವಾರನಲ್ಲಿ ಕೊಡ್ತೀನಿ, ಇಶ್ಯೂ ಮಾಡ್ತೀವಿ ಆರ್ಡ್ರ್ ಅಂದರೆ ಸರಿ, ಇಲ್ಲಾಂದ್ರೆ ಮುಂದೆ ಏನು ಹೋರಾಟ ಮಾಡಬೇಕು ಅನ್ನೋಂಥದ್ದು ಅಲ್ಲಿ ನಿರ್ಣಯ ಆಗ್ತದೆ.
ಓಕೆ, ಇನ್ನ ಆ ಸರ್ಕಾರದಲ್ಲಿ ಬದಲಾವಣೆ ಆಗುತ್ತೆ ಅಥವಾ ಕ್ರಾಂತಿ ಆಗುತ್ತೆ ಅನ್ನುವಂಥದ್ದು ಒಂದಷ್ಟು ಬೆಳವಣಿಗೆಗಳು ಇರುವಂಥದ್ದು ಸರ್, ಏನ್ ಹೇಳ್ತೀರಾ ನೀವು?
ಈ ಕ್ರಾಂತಿರೇ ಆಗಲಿ ಶಾಂತಿರೇ ಇರಲಿ, ಸರ್ಕಾರ ನಡಿಬೇಕಲ್ಲ, ಅದು ಬಿಟ್ಟು ಬರೀ ದಿಲ್ಲಿ ಒಳಗೆ ಹೋಗಿ ಕುಂಡಿರ್ತಾ ಇದ್ದಾರೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಬೇಕಾದಷ್ಟು ಕರ್ನಾಟಕದಲ್ಲಿ ಸಮಸ್ಯೆ ಇವೆ. ಇವತ್ತು ಮಹಾನಗರ ಪಾಲಿಕೆ ಎಲ್ಲ ಪೌರ ಕಾರ್ಮಿಕರು ಧರಣಿ ಕೂತಿದ್ದಾರೆ, ಅವರೆಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಮತ್ತು ಸರ್ಕಾರ ಸಿಕ್ಕಾಪಟ್ಟೆ ಲಾಸ್ನಲ್ಲಿದೆ. ಇವತ್ತು K S R T C ಮೇಲೆ ಸಾಲ ತೆಗೆಯುವಂಥದ್ದು ಅನಿವಾರ್ಯತೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ.
ಆಗಸ್ಟ್ ಐದಕ್ಕೆ ಅವರು ಕೂಡ ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗಿದ್ದಾರೆ ಸರ್.
ಅದೇ ಇದು ಏನು ಸರ್ಕಾರದ ಯಾವುದೇ ಸ್ಪಷ್ಟ ನೀತಿ ಇಲ್ಲ. ಗ್ಯಾರಂಟಿ ಒಂದು ಬಿಟ್ಟರೆ ಇವರು ಯಾರು ದುಡಿತಾ ಇದ್ದಾರೆ ಅವ್ರಿಗೆ ಸಂಬಳ ಕೊಡ್ತಾ ಇಲ್ಲ, ದುಡಿಲಾರ್ದವ್ರಿಗೆ ಸಂಬಳ ಕೊಡ್ತಾ ಇದ್ದಾರೆ ಗ್ಯಾರಂಟಿ ಅಂತೇಳಿ. ಕೆಲವೊಂದು ಏನು ಪ್ರೊಡಕ್ಟಿವ್ ಅಂಥ ಯೋಜನೆಗಳಿಲ್ಲ. ಇವತ್ತು ಕ ಪೌರ ಕಾರ್ಮಿಕರು ದುಡಿತಾ ಇದ್ದಾರೆ, ಪೊಲೀಸ್ ನೇಮಕಾತಿ ಆಗಬೇಕು, ಪಿ ಎಸ್ ಐ ನೇಮಕಾತಿ ಆಗಬೇಕು, ಅವ್ರಿಗೆ ಉದ್ಯೋಗ ಸೃಷ್ಟಿ ಆಗಬೇಕು, ಟೀಚರ್ಸ್ ಇರ್ಬೋದು, ಯಾವುದೇ ಒಟ್ಟು ಸರ್ಕಾರದ ಹುದ್ದೆಗಳು ಈ ರೀತಿ ಆದಾಗ ಮಾತ್ರ ಪರ್ಯಾಯ ಇದು ಸ್ವ ಅವ್ರು ಸ್ವಾವಲಂಬಿ ಜೀವನ ಮಾಡಲಿಕ್ಕೆ ಆಗ್ತದೆ. ಇವ್ರು ನೀವು ಸರ್ಕಾರ ಕೊಟ್ಟ ಭಿಕ್ಷೆಯಿಂದಲೇ ಎಷ್ಟು ದಿವಸ ನೀವು ಸಣ್ಣ ಜನರ ಸಮಾಧಾನ ಮಾಡ್ಲಿಕ್ಕೆ ಆಗ್ತದೆ? ಬರೀ ಎರಡು ಸಾವಿರದಿಂದ ಒಂದು ಕುಟುಂಬ ಉದ್ಧಾರ ಆಗಿಬಿಡ್ತದ. ಫ್ರೀ ಬಸ್ನಲ್ಲಿ ಅಡ್ಡಾಡಿಬಿಟ್ರೆ ಆ ಕುಟುಂಬ ಉದ್ಧಾರ ಆಗ್ತದೆ. ಅದ್ರ ಬದಲಿ ಉದ್ಯೋಗ ಏನು ಸಿಕ್ಕಿದೆ ಅವ್ರಿಗೂ ಸರಿಯಾಗಿ ಸಂಬಳ ಕೊಡಬೇಕು. ಈಗ ನೇಮಕಾತಿ ಆಗಲಾರ್ದೇ ಕೆ ಪಿ ಎಸ್ ಸಿಯಲ್ಲಿ ಆಗಲಿ, ಪೊಲೀಸ್ ನೇಮಕಾತಿ ಇರಲಿ, ಒಟ್ಟಾರೆ ನೇಮಕಾತಿಯಲ್ಲಿ ಗೊಂದಲ. ಆರ್ ಟಿ ಒ ಇನ್ಸ್ಪೆಕ್ಟರ್ ಅದನ್ನು ಗೊಂದಲ ಇದೆ. ಅದು ನಾಲ್ಕೈದು ವರ್ಷಗಟ್ಟಲೆ ಪಾಪ ಅವ್ರು ಕೋರ್ಟ್ ಕೋರ್ಟ್ ಅಡ್ಡಾಡಿ ಕೋರ್ಟಿಗೆ ಅಡ್ಡಾಡುವಂಥ ಪರಿಸ್ಥಿತಿ ಯಾಕೆ ನಿರ್ಮಾಣ ಮಾಡ್ತಾರೆ? ಸರಿಯಾಗಿ ಇವರು ಕಾ ಇದು ಮಾಡಿಬಿಟ್ರೆ ಕೋರ್ಟ್ನಲ್ಲಿ ಸ್ಟೇನೇ ಸಿಗೋದಿಲ್ಲ. ಪ್ರತಿಯೊಬ್ಬ ಅಭ್ಯರ್ಥಿಗಳು ಇವತ್ತು ಕೋರ್ಟಿಗೆ ಹೋಗೋದು ಅನಿವಾರ್ಯತೆಯನ್ನು ತೊಗೊಂಡು ಬಂದ ಸರ್ಕಾರ.
ಓಕೆ ಸರ್, ಕಳೆದ ಒಂದು ಎರಡು ಮೂರು ವಾರಗಳಿಂದ ಸುರ್ಜೇವಾಲ ಅವರು ಒನ್ ಟು ಒನ್ ಸಭೆಯನ್ನು ಮಾಡ್ತಿದ್ದಾರೆ. ಕಾಂಗ್ರೆಸ್ನಲ್ಲಿ ಏನಾದ್ರು ಬದಲಾವಣೆಗಳು ಆಗುತ್ತಾ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಿದೆ ಸರ್, ಏನ್ ಹೇಳ್ತೀರಾ?
ಸುರ್ಜೇವಾಲಾ ಎಷ್ಟು ಎರಡು ವರ್ಷದಲ್ಲಿ ಕರ್ನಾಟಕ ಲೂಟಿ ಮಾಡಿದ್ದಾರೆ ಮುಖ್ಯಮಂತ್ರಿ, ಮಂತ್ರಿಗಳು, ಅದನ್ನು ಆಕಲನ ಮಾಡ್ಲಿಕ್ಕೆ ಬಂದಾರೆ. ಅದನ್ನು ಎಷ್ಟು ಕೋಟಿ ಲೂಟಿ ಮಾಡಿದ್ದಾರೆ, ಅದರಲ್ಲಿ ಹೈಕಮಾಂಡಿಗೆ ಎಷ್ಟು ಪಾಲು ಕೊಟ್ಟಿದ್ದಾರೆ, ಸರಿಯಾಗಿ ಕೊಟ್ಟಿದ್ದಾರೋ ಇಲ್ಲೋ, ಏನು ಎಷ್ಟು ಪರ್ಸೆಂಟೇಜ್ ಕಡಿಮೆ ಆಗಿದೆ ಅದನ್ನು ನೋಡ್ಲಿಕ್ಕೆ ಬಂದಿದ್ದಾರೆ ಹೊರತು ಅವ್ರಿಗೇನು ರೀ ಕಣ್ಣಿಗೆ ಕಾಣಿಸ್ತಾ ಇದೆ ಕರ್ನಾಟಕ ಏನಾಗಿದೆ ಅನ್ನೋದು, ದಿವಾಳಿ ಆಗಿದೆ, ಆಡಳಿತ ಇಲ್ಲ, ಹಿಂದೂಗಳ ಮೇಲೆ ದ ಅತ್ಯಾಚಾರ ಆಗ್ತಾಯಿದೆ, ದಬ್ಬಾಳಿಕೆ ನಡೀತಾ ಇದೆ, ಇನ್ನೊಂದು ಕೆಟ್ಟ ಕಾನೂನು ತರೋರು ಅದಾರೆ ಈ ರಾಜ್ಯದಲ್ಲಿ. ಅಂದರೆ ಇದನ್ನು ಬಿಟ್ಟು ಎಮ್ ಎಲ್ ಎಗಳು, ನಾನು ಹೇಳಿದ್ರು ಕೆಲವೊಂದು ಕಾಂಗ್ರೆಸ್ಸಿನ ಮಿತ್ರ ಎಮ್ ಎಲ್ ಎಗಳು ಏನೂ ಪ್ರಶ್ನೆನೇ ಇಲ್ಲತ್ತ. ಹೌದಪ್ಪ, ಅವ್ರು ಡೆವಲಪ್ಮೆಂಟಿಗೆ ರೊಕ್ಕ ಕೊಟ್ಟಿಲ್ಲ, ಸಿದ್ದರಾಮಯ್ಯ ಹಣ ದುಡ್ಡಿಲ್ಲ, ನೀವೇನು ಕೆಲಸ ಮಾಡ್ರಿ? ಎಮ್ ಎಲ್ ಎ ಅಂದರೆ ಡೆವಲಪ್ಮೆಂಟ್ ಹಣ ಕೊಟ್ಟ ಮೇಲೆ ಎಮ್ ಎಲ್ ಎ ಕೆಲಸ ಮಾಡ್ತಾನೆ, ನೀವೇನು ಮಾಡ್ರಿ ಅಂದರೆ ನಾವು ಅವ್ರ ಮನೆಯಿಂದ ತಂದು ಹಾಕ್ತಾರೆ ಎಮ್ ಎಲ್ ಎಗಳು. ಇದು ಸ ಕೇವಲ ಪರ್ಸೆಂಟೇಜ್ ಅಷ್ಟು ಕೊಟ್ಟಿದ್ದಾರೆ. ಇವ್ರು ತಿಂದಿದ್ರೊಳಗೆ ಸರಿಯಾಗಿ ನಮ್ಗೆ ಮುಟ್ಸು, ಹೈಕಮಾಂಡ್ ಮುಟ್ಸೋದು ಮುಟ್ಸೋರು ಇಲ್ಲೋ ಅನ್ನೋಂಥದ್ದು ಖಾತೆವಾರು ಅವರು ಪಾಪ ಪರ್ಸೆಂಟೇಜ್ ಲೆಕ್ಕ ತೆಗಿಲಕ್ಕೆ ಬಂದಿದ್ದಾರೆ.
ಓಕೆ, ಬಿಜೆಪಿ ರಾಜ್ಯಾಧ್ಯಕ್ಷರ ಸ್ಥಾನ ಈಗ ಮುನ್ನೆಲೆಗೆ ಬಂದಿರುವಂಥದ್ದು ಸರ್, ಯಾರಾಗ್ತಾರೆ ಅನ್ನುವಂಥದ್ದು. ವಿಜಯೇಂದ್ರ ಅವರು ನಾನೇ ಮುಂದುವರಿತೀನಿ ಅನ್ನುವಂತಹ ವಿಶ್ವಾಸದಲ್ಲಿ ಹೇಳ್ತಾ ಇದ್ದಾರೆ, ಮಾಧ್ಯಮಗಳಲ್ಲೂ ಕೂಡ ಪ್ರತಿಕ್ರಿಯೆ ನೀಡಿದ್ರು. ನೀವೇನು ಹೇಳ್ತೀರಿ ಅದಕ್ಕೆ?
ಅವ್ರು ಒಂದು ವರ್ಷದಿಂದ ಇದು ಹೇಳಕತ್ತಾರ, ನೀವು ಅದನ್ನೇ ಹೊಡಿತೀರಿ ನಿಮ್ಮ ಮೀಡಿಯಾದವ್ರು. ಅವ್ರು ಹೇಳ್ತಾರೆ, ನೀವು ಹೊಡ್ಕೊತ್ಕೊಂಡ್ರಿ ಅಷ್ಟೇ. Thank you.
ಮುಂದುವರಿತಾರಂತ ಹೇಳ್ತಿದ್ದಾರೆ ಸರ್.
ನಾ ಯಾಕೆ ಮುಂದುವರಿತಾರ ಹೇಳ್ರಿ? ಮುಂದುವರೆದ್ರೆ ಬಿ ಜೆ ಪಿ ಮುಣುಗ್ತೈತೆ ಅಂತ ಹೇಳ್ತೇನೆ, ಆಯಿತಾ?
ಇದಿಷ್ಟು ಯತ್ನಾಳ್ ಅವರ ಆ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.